ಈ ತೆಂಗಿನ ಗರಿನ ಒಂದೇ ನಿಮಿಷದಲ್ಲಿ ಹೇಗೆ ಪುಡಿಯಾಗತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ತೆಂಗಿನ ಗರಿ ಒಂದು ನಿಮಿಷದಲ್ಲಿ ಯಾವ ಥರ ಸೈಜ್ ಪುಡಿಯಾಗಿದೆ ಅಂತ ನೀವೇ ನೋಡಿ. ತೆಂಗಿನ ಗರಿ ಮಾತ್ರ ಇಲ್ಲ, ನೀವು ಬಾಳೆ ಗಿಡ ಹಾಕ್ಬೋದು. ಯಾವ ಥರ ಅಗ್ರಿಕಲ್ಚರ್ ಫಾರ್ಮ್ ವೇಸ್ಟ್ ಇದ್ರೂ ನೀವು ಇದರೊಳಗೆ ಹಾಕಿದರೆ ಈ ಥರ ಔಟ್ಪುಟ್ ಸೈಜ್ ನಿಮಗೆ ಸಿಗುತ್ತೆ. Exclusively KCI shredder cum pulverizer machine. Shredder ಅಂದರೆ ನಿಮ್ಗೆ ಏನಂದರೆ ಔಟ್ಪುಟ್ ಸೈಜ್ ಅಂತೂ ನೋಡಿದರೆ ತುಂಬ ದಪ್ಪ ದಪ್ಪದಾಗೆ ಬರುತ್ತೆ, ತುಂಬ ಲೆಂತಿಯಾಗಿ ಬರುತ್ತೆ, ತುಂಬ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಶ್ರೆಡರ್ ಕಮ್ ಪಲ್ವರೈಸರ್ ಅಂದರೆ ಶ್ರೆಡರ್ ಔಟ್ಪುಟ್ಕ್ಕಿಂತ ಅದು ಇನ್ನೂ ನಿಮಗೆ ಸಣ್ಣದಾಗಿ ಬರುತ್ತೆ. ಯಾಕೆ ಹಾಗೆ ಅಂದರೆ ಅದರಲ್ಲಿ ಎಕ್ಸ್ಟ್ರಾ ನಮಗೆ ಪಲ್ವರೈಸಿಂಗ್ ಬ್ಲೇಡ್ಸ್ ಅಂತೂ ಕೊಟ್ಟಿರ್ತೀವಿ ನಾವು. ಇದು ನೋಡಿದರೆ, ಇದು ನಾವು ಇವಾಗ ನಾನು ತೋರಿಸಿರೋದಂತೂ ನೋಡಿದರೆ 45 HP shredder cum pulverizer. ಇದು ಏನು ಅಂದರೆ 35 HPಲಿಂದ 45 HP ಟ್ರ್ಯಾಕ್ಟರ್ವರೆಗೂ ಈ ಮಿಷಿನ್ ಅಂತೂ ರನ್ ಆಗುತ್ತೆ. ಇಲ್ಲ ನನ್ನ ಹತ್ರ 45 ಶ್ರೆಡರ್ ಅದು ಟ್ರ್ಯಾಕ್ಟರ್ ಇಲ್ಲ ಹಾಗೆ ಅಂದರೆ ನಿಮಗೆ ಸಣ್ಣ ಟ್ರ್ಯಾಕ್ಟರ್ ಇದ್ದರೆ ಲೈಕ್ 18 HP ಆ ಥರ ಇದ್ದರೆ ಅದಕ್ಕೂ ನಾವು ಮಿಷಿನ್ ಅಂತೂ ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ ನಾವು. ಡೀಸೆಲ್ ಕನ್ಸಂಪ್ಷನ್ ನೋಡಿದರೆ ಇದು 1 ಲೀಟರ್, ಅದು ಒಂದು ಗಂಟೆಗೆ 3 ಲೀಟರ್ ಡೀಸೆಲ್ ನಮಗೆ ಕನ್ಸ್ಯೂಮ್ ಆಗುತ್ತೆ. ಯಾಕೆಂದರೆ ಇದು ಮಿಷಿನ್ ಪೂರ್ತಿ ನೋಡಿದರೆ ನಾವು ಯಾವುದು ಮ್ಯಾನ್ಯುವಲ್ ಆಗಿ ಮಾಡೋದು, ಎಲ್ಲ ಲೇಸರ್ ಕಟ್ಟಿಂಗ್ ಮಾಡಿ ಕಸ್ಟಮೈಸ್ ಮಾಡಿ ಆ ಥರ ಡಿಸೈನ್ ಮಾಡಿದ್ದಕ್ಕೋಸ್ಕರ ಮಿಕ್ಕಿದ್ದು ಕೆಲವರು ಶ್ರೆಡರ್ ಕಮ್ ಪಲ್ವರೈಸರ್ಗಿಂತ ಇದು 2 ಲೀಟರ್ ಇನ್ನೂ ಕಡಿಮೆನಾನೇ ಇದು ಕನ್ಸ್ಯೂಮ್ ಆಗುತ್ತೆ. ಬಾಡಿಗೆ ಕೊಟ್ಟರೆ ಏನಾಗುತ್ತೆ ಅಂದರೆ 1 ಲೀಟ್ರಿಗೆ ಹೇಗಿದ್ರೂ ನಿಮಗೆ 1 ಅವರ್ಗೆ 1000 ರೂಪಾಯಿ ಥರ ಬಾಡಿಗೆ ಆಗುತ್ತೆ, ಮತ್ತು ಡ್ರೈವರ್ ಬೇಟ ಸಿಗುತ್ತೆ. ಆದರೆ ಹೇಗಿದ್ರೂ ಒಂದು ದಿವಸಕ್ಕೆ ನಿಮಗೆ 1500 ರೂಪಾಯಿಗಿಂತ ಬಾಡಿಗೆ ಸಿಗುತ್ತೆ. ಹಾಗಿದ್ರೂ ನಿಮಗೆ ಒಂದು ದಿವಸಕ್ಕೆ ಒಂದು 3-4 ಜನಕ್ಕೆ ಬಾಡಿಗೆ ಬಿಟ್ಟರು ನಿಮಗೆ minimum at the most minimum ನಿಮಗೆ ಬಂದು 6000 ರೂಪಾಯಿಲಿಂದ 8000 ರೂಪಾಯಿವರೆಗೂ ನೀವು ಸಂಪಾದನೆ ಮಾಡ್ಕೋಬೋದು. ಏನು ಮಳೆ ಆಗಿದ್ರು ಸರಿ, ಬಿಸಿಲಾಗಿದ್ರು ಸರಿ, ಗಾಳಿ ಇದ್ರೂ ಸರಿ, ಮಿಷಿನ್ಗೆ ಏನು ಸಮಸ್ಯೆನೂ ಇಲ್ಲ. ನಿಮಗೆ ಒಂದೇ ವಿಯರ್ ಆ್ಯಂಡ್ ಟಿಯರ್ ಸ್ಪೇರ್ಸ್ ಬೇಕು ಅಂದರೆ ಬ್ಲೇಡ್ಸ್ ಮಾತ್ರನೇ. ಅದು ಬ್ಲೇಡ್ಸ್ ಆವಾಗ ಆವಾಗ ಶಾರ್ಪನ್ ಹೋಗಿದ್ರೆ ನೀವು ಡಬಲ್ ಎಜ್ ಬ್ಲೇಡೆಡು ನೀವು ಶಾರ್ಪನ್ ಮಾಡ್ಕೋಬೋದು. ಇದ್ರೂ ಪುನಃ ಏನಾದರೂ ಬ್ಲೇಡ್ ಅಡಿಷನಲ್ ಬ್ಲೇಡ್ಸ್ ಬೇಕಾಗಿದ್ದರೆ ಅದು ನಾವೇ ನಿಮಗೆ ತರಿಸ್ಕೊಡ್ತೀವಿ. ಇದು complete 100% exclusively manufactured by Kovai Classic Industries. ಇದು ನೋಡಿದರೆ ಕರ್ನಾಟಕದಲ್ಲಿ ಈ ಶ್ರೆಡರ್ ಕಮ್ ಪಲ್ವರೈಸರ್ ಮ್ಯಾನುಫ್ಯಾಕ್ಚರ್ ಮಾಡೋಂಥ ಕಂಪನಿ ಎಲ್ಲೂ ಸಿಗಲ್ಲ ನಿಮಗೆ, ಎಲ್ಲೂ ಇಲ್ಲ. ಪೂರ್ತಿ ಪ್ರತಿಯೊಂದು ರೈತರಿಗೂ ಈ ಮಿಷಿನ್ ಖಂಡಿತವಾಗಿ ಇದು ಬೇಕಾಗಿರುತ್ತೆ. ನಿಮಗೆ ಇನ್ಸ್ಟೆಂಟಾಗಿ ನಾವೇನು ಮಾಡ್ತೀವಿ ಅಂದರೆ ಕರ್ನಾಟಕದಲ್ಲಿ ಈ ಮಿಷಿನ್ ಅಂತೂ ಸಬ್ಸಿಡಿ ಪ್ರೈಸ್ಗೆ 2,25,000 ಆಫರ್ ಮಾಡ್ತಿದ್ದಾರೆ. ನಾವು ಇನ್ಸ್ಟೆಂಟಾಗಿ 75,000 ಲೆಸ್ ಮಾಡಿ ನಿಮಗೆ 1,50,000ಗೆ ನಾವು ಈ ಮಿಷಿನ್ ಆಫರ್ ಮಾಡ್ತೀವಿ. ನಿಮಗೆ ಮಿಷಿನ್ ಇಮಿಡಿಯೇಟಾಗಿ ನೀವು ಆರ್ಡರ್ ಮಾಡಬೇಕು ಅಂದರೆ ಕೆಳಗೆ ಸ್ಕ್ರೋಲ್ ಆಗಿರೋ ನಂಬರ್ಗೆ ನಮಗೆ ಫೋನ್ ಮಾಡಿ, ನಿಮಗೆ ನಾವು ಎಲ್ಲ ಸಹಾಯನೂ ಮಾಡ್ತೀವಿ. ವಾರಂಟಿ ನೋಡಿದರೆ 1 year warranty for any manufacturing defect ಇದು.
ಇದು ಸರ್ವಿಸ್ ನೋಡಿದರೆ ಇದು ಮಿಷಿನ್ ಅಂತೂ ಪೂರ್ತಿ ನಾವೇ manufacture, each and every parts ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು. ಬ್ಲೇಡ್ಸ್ ನೋಡಿದರೆ EN8 material parts, purely tightened and hardened blade. Blade ಹೋಗಿ ಬ್ಲೇಡ್ ಬ್ಲಂಟ್ ಆಗಿದ್ರು ನಾವೇ ಎಲ್ಲ ಕೊಡ್ತೀವಿ. ನಮ್ಮ ಹತ್ರನೇ ಎಲ್ಲ ಸರ್ವೀಸು ಸಿಗುತ್ತೆ. ಸ್ಪೇರ್ಸು ನಮ್ಮ ಹತ್ರನೇ 24/7 ಸಿಗುತ್ತೆ. ಸ್ಕ್ರೋಲ್ ಆಗಿರೋ ನಂಬರ್ ಅಂತ ಫೋನ್ ಮಾಡಿ, ನಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ನಿಗೆ ಅಟೆಂಡ್ ಮಾಡ್ತಾರೆ. ಮಿಷಿನ್ ಅಂತೂ ನೀವು ಆರ್ಡರ್ ಮಾಡಬೇಕು ಅಂದರೆ ದುಡ್ಡು ಹಾಕಿದರೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ದುಡ್ಡು ಹಾಕಿದ ಮೇಲೆ ಒಂದು within a couple of days ನಿಮಗೆ ಟ್ರಾನ್ಸ್ಪೋರ್ಟ್ ಮುಖಾಂತರ ಮಿಷಿನ್ ಕಳಿಸ್ಕೊಡ್ತಾರೆ.